ನಾನು ಗ್ರಾಮ ಪಂಚಾಯತಿ ಸದಸ್ಯರು, ನಾನು ಈ ವಾರ್ಡಿನ ಮೆಂಬರ್ ರೀ.
ಸರಿ, ನಿಮ್ಮ ಹೆಸರು ಹೇಳ್ರಕ್ಕ.
ನಮ್ಮ ಹೆಸರು ರೀ ಕಲಾವತಿ ಕಲ್ಲೋಳಿ ರೀ. ನಾನು ಒಂದನೇ ವಾರ್ಡಿನ ಮೆಂಬರ್ ರೀ. ಆದ್ರೂ ನಾವು ಈಗ ಮೀಟಿಂಗ್ದಾಗ ಎರಡು ಮೂರು ಸಲ ಚರ್ಚೆನೂ ಆಗೈತೆ ರೀ, ಎಲ್ಲ ಮಾತಾಡಿದೀವಿ ರೀ. ಮತ್ತು ಆದ್ರೆ ಅಧ್ಯಕ್ಷರಿಗೆ ಹೇಳೈತ್ರಿ, ಮತ್ತು PDO ಸಾಹೇಬ್ರಿಗೆ ಹೇಳಿದೆವು. ಅವರು ಕ್ರಮ ತಗೋತೀವಿ ಅಂತೇಳಿ ಎರಡು ಮೂರು ಸಲ ಆತು ನಮ್ಮ ಮುಂದೆ ಫೋನ್ ಮಾಡಿ ಮಾತಾಡ್ಯಾರ ರೀ, ಮತ್ತು ನೋಟಿಸ್ನು ಕಳ್ಸ್ಯಾರ, ಎಲ್ಲ ಆಗೈತೆ ರೀ. ಆದರೂ ಅವ್ರು ಇನ್ನೂ ಇದನ್ನು ಮಾಡಕ್ಕೆ ಯಾವುದೂ ಇದನ್ನ ಮುಂದೆ ಬರ್ತಾ ಇಲ್ಲ ರೀ ಅವ್ರು. ಈಗ ಸದ್ಯಕ್ಕೆ ನಮಗೂ ಭಾಳ ತ್ರಾಸ ಐತ್ರಿ. ಓಣ್ಯಾಗ ಎಲ್ಲರೂ ಬಂದು ಬಂದು ಈಗ ಅವ್ರಿಗೆ ಮನೆ ಮನೆ ಹೋಗೋದು ಮತ್ತು ಹೆಣ್ಮಕ್ಳಿಗೆ ಇದನ್ನ ಮಾಡೋದು ಮತ್ತು ಮಾಡಾತೈತ್ರಿ. ಅದು ಯಾರೂ ಹೆಣ್ಮಕ್ಳು ಹೊರಗೆ ಬರಲ್ದಂಗೆ ಆಗೈತ್ರಿ. ಅದ್ರ ಸಲುವಾಗಿ ಇದನ್ನ ಯಾವ್ದಾರ ಇದರಿಂದ ಒಟ್ಟು ಲಘು ಮಾಡಿ ಒಂದು ಸ್ವಲ್ಪ ಅವಸರ ಮಾಡಿ ಮಾಡೋದು ನೋಡ್ರಿ.
ಮಂಗ್ಯಾ ಕಾಡಾಕತ್ರಿ. ಈಗಾಗಲೇ ನಮ್ಮ ಮನೆಯೊಳಗೆ ನಮ್ಮ ಅಕ್ಕಾರನ್ನ ಕೆಡವಿ ನಿನ್ನೆ 2 ದಿವಸ ಆತ್ರಿ ಸತ್ರಿ ಅವ್ರು. ಮ್ಯಾಳ್ಗಿ ಮ್ಯಾಗಿಂದ ಬಿದ್ದ ಇದು ಆಗಿಬಿಟ್ಟಿತ್ರಿ, ಕಾಲು ಒಡೆದು ಎಲ್ಲ ರಾಮಾರಗತ ಆಗಿರಿ. ಪಾಪ ಅವ್ರಿಗೆ ಆರಾಮ ಉಳಿಲಿಲ್ರಿ. ನಿನ್ನೆ 2 ದಿವಸ ಆತ್ರಿ ಸತ್ರಿ. ಮತ್ತು ನೀವು ಏನು ಕ್ರಮ ತಗೋತೀರ ತಗೋರಿ. 3 ತಿಂಗಳು ಆತು ನೋಡ್ರಿ. ಸಾಲಿ ಹುಡುಗರು ಸಹಿತ ಹೋಗಿಸ್ಕೊಡವಲ್ಲು ರೀ. ಬಂದು ಬಂದು ಹೆಗಲ ಮ್ಯಾಲೆ ಕೂಡುದು, ಪಾಟಿ ಚೀಲ ಮ್ಯಾಲೆ ಕೂಡುದು, ಹಿಂಗೆಲ್ಲ ಮಾಡಾಕತ್ತತ್ರಿ. ಏನು ಕ್ರಮ ತಗೋತೀರ ತಗೋರಿ. PDO ಸಾಹೇಬರಿಗೂ ಹೇಳಿ ಬಂದೀವ್ರಿ, ಅವರು ಏನೂ ನಮ್ಮನ್ನ ಕೇರ್ ಮಾಡುವಲ್ರಿ. ಮೂರಲ್ಲಿ ನಾಲ್ಕು ಸರ್ಲ್ಯಾಗ ಹೋಗಿ ಬಂದೀವ್ರಿ ಪಂಚಾಯತಿಗೆ ರೀ. ಎಲ್ಲಾರು ಬರೇ ಹಲ್ಲು ಕಿಸಿತಾರ್ರಿ ನಮ್ಮನಾಗ ಹೊಳ್ಳೊಳ್ಳೆ, ನೀವ ಮಂಗ್ಯ ಅದಿರತ್ತಾರ್ರಿ ನಮಗ ರೀ ಅವ್ರು. ನೀವೇನು ಹೇಳ್ತೀರ, ಏನು ಕ್ರಮ ತಗೋತೀರಿ ತಗೋರಿ ನೀವು ರೀ.
ಇದೇ ಶುರು ಮಾಡು. ಅದಕ್ಕೆ ಏನೇನು
ಕಿಟಕಿ ಬರ್ತೈತ್ರಿ. ಕಿಟಕಿಗೆ ಬಂದ ಒಳಗೆ ಬಂದೀವಿ ಅಂದ್ರೆ ಒಳಗೆ ಬರ್ತೈತಿ, ನಾವು ಬಾಗ್ಲ ಒಳಗಿಲ್ಲ. ಅದನ್ನ ಏನು ಮಾಡ್ತೈತಿ, ಆಚೆ ಕಡೆದು ಕುರ್ಚಿ ತಗೊಂಡ ಈಚೆ ಕಡೆ ಇಟ್ಕೋತೈತ್ರಿ. ಹೊರಗಿಂದ ಇಟ್ಕೊಂಡ ಹಿಂಗೆ. ಹಿಂಗೆಲ್ಲ ಹಿಂಗೆ ಮಾಡ್ತೈತಿ ನೋಡ್ರಿ ಮಂಗಿ.
ಮಂಗೆ ಆ ಥರ ಮಾಡ್ತೈತ್ರಿ.
ಹೆಚ್ಚ ಐತ್ರಿ ಮತ್ತೆ. 12 ಥರ ಮಾಡ್ತೈತ್ರಿ ಅದು. ನಾವು ಹೆಂಗ್ ಮಾಡ್ಬೇಕು ಹೇಳ್ರಿ?
ಇರಾಕ ಅಂಜಿಕ್ ಬರಾಕತ್ತೈತಿ.
ಹಾಂ, ಹೌದ್ರಿ. ನಮ್ಮ ಮನ್ಯಾಗ ನಾವು ಒಬ್ಬಾಕೆ ಅದನ್ರಿ. ನನ್ನ ಮಗ ನಾವು ಹೊತ್ತು ಮನಿಗೆ ಬರಾವ.
ಅಡಿಗೆ ಮನೆಗೆ ಬರ್ತೈತಿ.
ಅಡ್ಗೆ ಮನೆಗೆ ಬರ್ತೈತಿ ನೋಡ್ರಿ ಬಾಗ್ಲ ತೆರ್ದ್ರ.
ಅದನ್ನ ಹಿಡಿಯೋದು ಇದನ್ನ ವ್ಯವಸ್ಥೆ ಮಾಡ್ರಿ.
ಮತ್ತ ಅದನ್ನ ಹೆಂಗ್ ಮಾಡ್ತೀರಿ ನೋಡ್ರಿ ನೀವು.
ನೋಡುದು ಏನು ಹಿಡಿಯೋದು ಅಂತ ಹೇಳ.
ಹೌದ್ ಮತ್ತ.
ಹಿಡಿಲಿಕ್ಕಂದ್ರ ಪಂಚಾಯತಿ ಕಿಲಿ ಹಾಕ್ತೀವ್ರಿ ಅಂತ ಹೇಳ.
ಹಾ, ಮತ್ತ ಹಂಗ ಮಾಡ್ಬಿಡುದ.
ಹೇಳಿ.
ಹೌದ್ರಿ, ಅದು ನಿಮ್ಗೆ ಸೋಲಿಕ್ಕಂದ್ರ ನಾವು ಪಂಚಾಯತ್ ಕಿಲಿ. ಮತ್ತ ಆಗ ಬಂದ ಹಂಗ ಯಾಕೆ ಹಿಂಗ ಯಾಕೆ ಅಂದ್ರೆ.
ಹೇಳಿ ಬಂದೀವಿ ಅಂತ ಹೇಳ.
ಹ್ಞೂ, ಈಗ ಮೂರು ಸಲ ಹೋಗಿ ಹೇಳಿ ಬಂದೀವಿ ನಾವು ಪಂಚಾಯತಿಗೆ ಮತ್ತೆ.
ಒಟ್ಟ ಅವ್ರ ಕ್ರಮ ತಗೋವಲ್ಲ.
ಒಂದು ಚಿಗುರು ಆಗೈತ್ರಿ.
ಮತ್ತು ಇವತ್ತು ಪೂರಾ ರಕ್ತದ ಗಾಯ ಆಗಿತ್ತಂದ್ರ ಅವ್ರನ್ನ ಕೀಲಿನ ಹಾಕ್ತಿದ್ದೆವು. ಅದಕ್ಕೆ ನಿಮ್ಗೆ ಈಗ ಬಂದ ನಿಮ್ಮನ್ನ ಕರ್ಸಿವು.
ಹೆಂಗೆ ಮಾಡ್ಬೇಕ್ರಿ?
ಏನು ಮಂಗ್ಯಗಳು ಸ್ವಲ್ಪ ಅದಾವ್ರು, ಭಾಳ ಅದಾವ್ರು ಅಜ್ಜಿ ನಿಮ್ಮ ಊರಾಗ ರೀ?
ಒಂದಂತ್ರು ಪೂರಾ ಭಾಳ.
ಒಂದ ತಲೆ ಕೆಟ್ಟದ್ದು ಬರ್ತದ್ರಿ ಇಲ್ಲಿ. ಅವು ಬರ್ತಲ್ರಿ ಭಾಳ.
ಭಾಳ ಅದಾವ, ರಗಡ್ ಅದಾವ್ರಿ ಮಂಗ್ಯ. ಆದ್ರ ಅದ್ರ ಜೋಡಿ ಅವು ಚಾಲು ಮಾಡ್ಯಾವ ಈಗ.
ಹೆಂಗೆ ಮಾಡ್ಬೇಕ್ರಿ? ಎಷ್ಟೊತ್ತು ಮ್ಯಾಲ ಹೋಗುದು, ಕೆಳಗೆ ಹೋಗುದು.
ಸರಿ, ಬಟ್ ನಿಮಗೆ ತೊಂದರೆ ಆಗೈತೆ ಅಂದಂಗೆ ಆಯ್ತು.
ಹ್ಞೂ, ತೊಂದರೆ ಆಗೈತಿ.
ಆಯ್ತು ಆಯ್ತು.
ಮಗ್ಗಲ್ದಾಗ ಐತ್ರಿ. ಅವ್ರ ಅಲ್ಲಿ ಕಡ್ಡಿ ನೋಡಾಕ್ ಬರ್ತೈತಿ, ಮಗ್ಗಲ್ದಾಗ ನಮ್ದು.
ಸಾಕು.
ಅದು ಮ್ಯಾಲ ನೀರಿಂದ ಒಂದ ಇತ್ರಿ, ಕೆಡದ ಅದನ್ನ ಮುರಿದೈತ್ರಿ. ಸಿಂಟ್ ಒಂದು ತೆಳಗಿತ್ತ ಮಾಗಿ ಮ್ಯಾಲ, ಅದನ್ನೆಲ್ಲ ಮುರಿದ ಎರಡು ಪೈಪ್ ಹೊಡೆದೈತಿ. ಒಂದ ಮನ್ಯಾಗ ಹೊಕ್ಕ ಒಂದು ಕನ್ನಡಿ ಹೊಡೆದೈತಿ. ಆ ಕನ್ನಡಿ ಸಂಬಂಧನ ಅದು ಬರೋದು ಒಟ್ಟ. ಈಗ ನಾಲ್ಕು ಪೈಪ್ ಹೊಡೆದೈತ್ರಿ. ಈಗ ನಮ್ಗೆ ನೀರು ಬರಂಗಿಲ್ಲ ಮ್ಯಾಗಿನ.
ಎಷ್ಟು ಸಾವಿರ ರೂಪಾಯಿ ಲುಕ್ಸಾನ್ ಮಾಡೈತ್ರಿ ನಿಮ್ದು?
ಈಗ 2-3 ಸಾವಿರ, 4-5 ಸಾವಿರ ಆಗೈತಿ ನೋಡ್ರಿ ಅದು.
ಅದ್ರ ಲುಕ್ಸಾನ್.
ಹ್ಞೂ.